ಎಲ್ಲರಿಗೂ ನಮಸ್ಕಾರ. ಈ ಮಾಧ್ಯಮ ಮಿತ್- ಮಿತ್ರರಿಗೂ ವಂದನೆಗಳನ್ನು ತಿಳಿಸ್ತಾ, ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಮಾಡಲು ಕಾರಣ ಅಂದರೆ, ಕಲಬುರಗಿ ಜಿಲ್ಲೆಯಲ್ಲಿ ಒಂದು ತೋಟಗಾರಿಕೆ ಇಲಾಖೆ ಒಂದು ಅಧಿಕಾರಿಗಳು ಮತ್ತು ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಡ್ರಿಪ್ ಸಾಮಗ್ರಿಗಳನ್ನು ಅಳವಡಿಸ್ತಕ್ಕಂಥ ಕಂಪನಿಗಳು ಇವತ್ತಿನ ಸೇರಿಕೊಂಡು ನಮ್ಮ ಜಿಲ್ಲೆಯ ರೈತರಿಗೆ ಒಂದು ಮೋಸ ಮಾಡುತ್ತಾ ಕಳಪೆ ಸಾಮಗ್ರಿಗಳನ್ನು ಅಳವಡಿಸಿ ಇವತ್ತಿನ ದಿನ ಸರ್ಕಾರದ ಅನುದಾನ ದುರ್ಬಳಕೆ ಮಾಡಿಕೊಳ್ತಾ ಬಂದಿದ್ದಾರೆ. ರೈತರ ಹೊಲಗಳಲ್ಲಿ ಇವತ್ತಿನ ದಿನ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಒಂದೇನು ಸಪ್ಲೈ ಮಾಡ್ತಕ್ಕಂಥ ಕಂಪ್ನಿಗಳು ರೈತರನ್ನ ಹೊಲ ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ಸರ್ಕಾರದ ಕಾನೂನಿನ ಪ್ರಕಾರ ಪ್ರತಿಶತ ಹತ್ತು ಪರ್ಸೆಂಟ್ ಹಣ ರೈತರು ಕಟ್ಟಬೇಕು, ತೊಂಬತ್ತು ಪರ್ಸೆಂಟ್ ಹಣ ಸರ್ಕಾರದಿಂದ ಒಂದು ಸಬ್ಸಿಡಿ ಸಿಗುತ್ತದೆ. ಆದರೆ ಇವ್ರೇನು ಮಾಡ್ತಾ ಇದ್ದಾರೆ ಅಂದ್ರೆ, ರೈತರಿಂದ ಮೂವತ್ತು ಪರ್ಸೆಂಟ್ ಹಣ ವಸೂಲು ಮಾಡಿ ರೈತರಿಗೆ ಒಂದು ಮೋಸ ಮಾಡಿ ಹಗಲು ದರೋಡೆ ಮಾಡ್ತಕ್ಕಂಥ ಕೆಲಸ ಇವತ್ತಿನ ದಿನ ಕಂಪನಿಗಳು ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಅಲ್ಲೇನು ಕಂಪನಿಗಳ ಸಾಮಗ್ರಿಗಳು ಇರ್ತಾವ, I S I ಒಂದು ಮಾರ್ಕನ್ನು ಹೊಂದಿದಂಥ ಸಾಮಗ್ರಿಗಳನ್ನ ಅಳವಡಿಸ್ಬೇಕು. ಆದರೆ ಇವರು ಸುಮಾರು ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸಾಮಗ್ರಿಗಳು ನಾನ್ I S I ಸಾಮಗ್ರಿಗಳನ್ನ ಅಲ್ಲಿ ರೈತರಿಗೆ ನೀಡ್ತಾ ಇದ್ದಾರೆ. ನೋಡೋಕೆಲ್ಲನೂ ಸೇಮ್ ಕಾಣೋದ್ರಿಂದ ಇದರಿಂದ ರೈತರಿಗೆ ಗೊತ್ತಾಗ್ತಾ ಇಲ್ಲ, ಇದರಿಂದ ರೈತರು ಮೋಸ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತಿನ ದಿನ ಅನೇಕ ಸಾಮಗ್ರಿಗಳು ಕೇವಲ ಕಣ್ಣಿಗೆ ಕಾಣುವಂತ ಫಿಲ್ಟರ್ ಮಾತ್ರ ಇವರು ಯಾವ ಕಂಪನಿಯಿಂದ ಮಾಡಿರ್ತಾರೆ ಆ ಕಂಪನಿಯಿಂದ ಅಳವಡಿಸ್ತಾರೆ. ನಾನು ಭಾವಚಿತ್ರದಲ್ಲಿ ತೋರಿಸಿದಂತೆ ಇವತ್ತಿನ ದಿನ ಈ ಫಿಲ್ಟರ್ ಮಾತ್ರ ಕಂಪ್ನಿದಿರುತ್ತೆ. ಈ ಟೀ ಆಗಲಿ, ಪಿ ಯು ಸಿ ಪೈಪ್ ಆಗಲಿ, ಜಾಯ್ನರ್ ಆಗಲಿ, ಇವೆಲ್ಲ ಬೇರೆ ಬೇರೆ ಕಳಪೆ ಸಾಮಗ್ರಿಗಳು, ಕಳಪೆ ಗುಣಮಟ್ಟದ್ದು ಮತ್ತು ಕಡಿಮೆ ಬೆಲೆ ಇರ್ತಕ್ಕಂಥದ್ದು ಈ ಸೊಲ್ಲಾಪುರದಲ್ಲಿ, ಬಿಜಾಪುರದಲ್ಲಿ ಸಿಗ್ತಾವೆ. ಅಂಥವು ತಂದು ಒಂದು ರೈತರ ಹೊಲದಲ್ಲಿ ಜೋಡಣೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿ ಒಂದು ಕುರುಡರಂತೆ ಇರ್ತಕ್ಕಂಥ ಒಂದು ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು, ಸಹಾಯಕ ತೋಟಗಾರಿಕೆ ಉಪನಿರ್ದೇಶಕರಾಗಲಿ ಮತ್ತು ಸಹಾಯಕ ನಿರ್ದೇಶಕರಾಗಲಿ, ಅದರ ಜೊತೆಗೆ ಜಿಲ್ಲೆಯ ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರು ಒಂದು ಕಣ್ಣಿದ್ದು ಕುರುಡರಂತೆ ರೈತರ ಹೊಲಗಳಿಗೆ ಹೋಗಿ ನೋಡಿದ್ದು ನೋಡ್ಲಾರ್ದಂತೆ ಕೇವಲ ಒಂದು ಪ್ರೋಟೋಕಾಲ್ ಸಲುವಾಗಿ ಫೋಟೋ ತಗೊಂಡು ಬಂದು ಇವತ್ತಿನ ದಿನ ದಾಖಲೆಗಳನ್ನ ಮಾತ್ರ ನೋಡಿ ಸರ್ಕಾರದ ಅನುದಾನ ಬಿಡುಗಡೆ ಮಾಡುತ್ತಾ ಇದ್ದಾರೆ. ಯಾಕಂದ್ರೆ ಒಂದು ಅಧಿಕಾರಿಗಳು ರೈತನಿಗೆ ಒಂದು ಸಲಹೆಗಾರನಾಗಿ ಕೆಲಸ ಮಾಡಬೇಕು. ರೈತರು ಏನೇ ಮಾಡಿದ್ರು ಅವ್ರಿಗೆ ಒಂದು ಸಲಹೆ ಕೊಡ್ತಾ ಅದನ್ನ ಹೇಳ್ತಾ ಮಾಡಂತ ಭ್ರಷ್ಟ ಅಧಿಕಾರಿಗಳು ಇವತ್ತಿನ ದಿನ ಕಂಪನಿಯವ್ರ ಜೊತೆ ಕೈ ಜೋಡಿಸಿ ಒಂದು ರೈತರಿಗೆ ಮೋಸ ಮಾಡಿ ಕಳಪೆ ಸಾಮಗ್ರಿಗಳು ಜೋಡಣೆ ಮಾಡಿದ್ರು ಕೂಡ ಮತ್ತು ಹತ್ತು ಪರ್ಸೆಂಟ್ ಬದಲಿ ಮೂವತ್ತು ಪರ್ಸೆಂಟ್ ದುಡ್ಡು ತಗೊಂಡ್ರು ಕೂಡ ಅವರಿಗೆ ಕಂಪ್ನಿಯವ್ರಿಗೆ ಸಹಾಯ ಮಾಡ್ತಾ ಬರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತು ಮಾಡಿ ಅವರ ವಿರುದ್ಧ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಹೇಳಿ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಗಳ ಮುಂದ್ಗಡೆ ದಿನಾಂಕ ಹದಿನೇಳು ಮೂರು ಎರಡ್ ಸಾವಿರ ಇಪ್ಪತ್ತೈದರಂದು ಒಂದು ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ.
ಈ ಹೋರಾಟದ ಉದ್ದೇಶ ಏನಂದ್ರೆ, ರೈತರಿಂದ ಹೆಚ್ಚಿಗೆ ಹಣ ವಸೂಲಿ ಮಾಡ್ತಕ್ಕಂಥ ಹಣವನ್ನ ಮರಳಿ ವಸೂಲು ಮಾಡಬೇಕು, ಅದನ್ನ ರೈತರಿಗೆ ನೀಡಬೇಕು. ಅದರ ಜೊತೆಗೆ ಏನ್ ಕಳಪೆ ಸಾಮಗ್ರಿಗಳು ಬ- ಬಳಕೆ ಮಾಡಿ ಏನ್ ಜೋಡಣೆ ಮಾಡಿದಾರ, ಆ ಕೂಡಲೇ ತೆಗೆದು ರೈತರಿಗೆ ಒಳ್ಳೆಯ ಗುಣಮಟ್ಟದ ಒಂದು ಸಾಮಗ್ರಿಗಳನ್ನ ಕೊಡಬೇಕು. ಯಾಕಂದ್ರೆ ಇವತ್ತಿನ ದಿನ I S I mark ಇರ್ತಕ್ಕಂಥ ಒಂದು ಒಳ್ಳೆ ಗುಣಮಟ್ಟದ ಸಾಮಗ್ರಿ ಕೊಟ್ರೆ ಆ ರೈ- ನಮ್ಮ ರೈತರಿಗೆ ಸುಮಾರು ಐದರಿಂದ ಆರು ವರ್ಷ ಬಾಳಿಕೆ ಬರ್ತದೆ. ಇವ್ರೇನ್ ಕಳಪೆ ಗುಣಮಟ್ಟದ ಸಾಮಗ್ರಿಗಳು ಕೊಟ್ಟಿದ್ರಿಂದ ಕೇವಲ ಒಂದು ವರ್ಷದಲ್ಲಿ, ಎರಡು ವರ್ಷದಲ್ಲಿ ಹೋಗ್ತಾ ಇದ್ದಾರೆ. ಸರ್ಕಾರದ ಆದೇಶದ ಪ್ರಕಾರ ಒಂದ್ಸಲ ನಾವು ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ಆಗ್ಲಿ ಅಥವಾ ಡ್ರಿಪ್ ಅಲ್ಲಿ ಒಂದ್ಸಲ ನಾವು ಆ ಸರ್ಕಾರದ ಸವಲತ್ತುಗಳನ್ನ ತಗೊಂಡ್ರೆ ಮತ್ತೆ ತಗೋಬೇಕಾದ್ರೆ ಐದು ಆರು ವರ್ಷ ಬೇಕು. ಯಾಕಂದ್ರೆ ಇವತ್ತಿನ ದಿನ ಎಲ್ಲ ಆನ್ಲೈನ್ ಇರೋದ್ರಿಂದ ನಾವು ಮತ್ತೆ ನಮ್ಮ ರೈತರಿಗೆ ಅವಕಾಶ ಸಿಗಲ್ಲ. ಅದರಿಂದ ಕೂಡಲೇ ನಿಮ್ಮ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸರ್ಕಾರದ ಗಮನಕ್ಕೆ ತರ್ತೀನಿ ಮತ್ತು ಮಾನ್ಯ ಕೃಷಿ ಸಚಿವರ ಗಮನಕ್ಕೆ ನಿಮ್ಮ ಮುಖಾಂತರ ತಿಳಿಸ್ ತಿಳಿಸ್ಲಿ ಮತ್ತು ಸಂಬಂಧಪಟ್ಟ ಭ್ರಷ್ಟ ಅಧಿಕಾರಿಗಳನ್ನ ಒಂದು ಅಮಾನತುಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು..